ಕೊಡ್ತೇನೆ ನಿಮ್ಮ ಅಮ್ಮನ್ನು ಕೇಳಿಸ್ಕೊಂಡು ಕೊಡ್ತೀನಿ ಕೊಡ್ತೀನಿ ನಿಮ್ಮ ಅಮ್ಮನ ಅಡ್ಡ ಅಡ್ಡಾಯ್ ಕೊಡ್ತಾನೆ ಕೊಡ್ಬೇಕಾ ಅಥವಾ ನನ್ನ ಮನೆಯವ್ರಿಗೆ ಬೇರೆ ಬೇರೆಯವ್ರಿಗೆ ಮಲಗಿಸ್ತೀಯ ಅಲ್ವ ನನಗೆ ಮಲಗಿಸೋ ತಮ್ಮ ಕೊಡ್ತೀನಿ ಅಲ್ಲೋ ಬೇರೆ ಬೇರೆಯವ್ರಿಗೆ ಮಲಗಿಸ್ತೀಯ ಹಾಂ ತಮ್ಮ ಹ್ಞೂ ಏನು ಗೌಡ ತಾನೆ ಹೌದಾ ನಿಮ್ಮ ಅಮ್ಮನ ನನಗೆ ಮಲಗಿಸು ಅಲ್ಲೋ ಬೇರೆ ಬೇರೆಯವ್ರಿಗೆ ಮಲಗಿಸ್ತೀಯ ಹಾಂ ಅಲ್ಲೋ ಆ ಸೂಳೆ ಮಗನ ಜೊತೆ ಆಕೋಸೆ ಇರ್ತೀಯ ಒಲೆಯರೋನ ಜೊತೆ ಹಾಂ ಒಬ್ಬ ಗೌಡ ಆಗಿ ಆ ಒಲೆರೋನಿಗೆ ಯಾಕೋ ಹಾಕ್ತೀಯ ಹ್ಞೂ ಏ ಲವಡ ಚಪ್ಪ ಸೂಳೆ ಮಗನೇ ನಾನು ಐದು ವರ್ಷ ಎಮ್ ಎಲ್ ಎ ಕಣೋ ಅವನಮ್ಮ ನಾವು ಏನು ಶಾರ್ಟ್ ಆರ್ಕಂತಾನೋ ಹ್ಞೂ ಅಲಾಮ್ ಕೋರ್ನವ್ರ ಮಗನೇ ನಿನ್ನ ಅಮ್ಮನ ಹೆಂಗಿಲ್ಲ ಮಾಡಕ್ ಕೊಡ್ತೀನಲ್ಲೋ ಬಿಡ್ತೀನಿ ನೋ ನೀನು ನಡೆಸ್ಕೊಳ್ಳಿ ಇದಲ್ಲದಿದ್ರೆ ಇಂಥದ್ದು ನೂರಲ್ಲಿ ನೀನು ಕತೆ ಮುಗಿಸ್ತೀನಿ ಕಣ ಅವನ ಅಮ್ಮನ ಒಲೆಯ ಸುಳೆ ಮಗನ ಏನಾಗುತ್ತೋ ಹ್ಞೂ ಐದು ವರ್ಷ ನಾನು ಶಾಟ ನಿನ್ನ ಅಮ್ಮನ ಯಾಕೋ ತಪ್ಪಿಸ್ಕೊಂಡು ಸುತ್ತೀಯ ಸುಳೆ ಮಗನೇ ನಿಮ್ಮ ಅಮ್ಮನ ಯಾಕೆ ಏನು ಮಾತಾಡಿ ಅದನ್ನು ತಂದು ಕೊಡು ಕೊಡ್ತೇನೆ ನಿನ್ನ ಅಮ್ಮನ ಅವನ್ ಕರ್ಕಂಡ್ ಮನೇಲಿ ಯಾಕೋ ಮಲಗಿಸ್ಕೊಂತೀಯ